ಈ ಒಂದು ತರಗತಿಯಲ್ಲಿ ಕುಂ ವೀರಭದ್ರಪ್ಪ ಅವರು ಬರೆದಿರುವ ರುದ್ರಪ್ಪನ ಖಡ್ಗ ಗದ್ಯಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಪಾಠಕ್ಕೆ ಹೋಗೋಕ್ಕೆ ಮೊದಲು ಲೇಖಕರ ಪರಿಚಯವನ್ನು ನೋಡೋಣ. ಕುಂ ವಿ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾಗಿರುವ ಕುಂಬಾರ್ ವೀರಭದ್ರಪ್ಪ ಅವರು ಕನ್ನಡದ ಪ್ರಸಿದ್ಧ ಕವಿ, ಕಾದಂಬರಿಕಾರ, ಲೇಖಕರಾಗಿದ್ದಾರೆ. ಕುಂ ವೀರಭದ್ರಪ್ಪರವರು ಅಕ್ಟೋಬರ್ 1, 1953ರಲ್ಲಿ ಜನಿಸಿದರು. ಇವರ ಸ್ಥಳ ಬಳ್ಳಾರಿ ಜಿಲ್ಲೆಯ ಕೊಟ್ಟೂರು. ಇವರ ಕೃತಿಗಳು ಕಪ್ಪು, ಬೇಲಿ ಮತ್ತು ಹೊಲ, ಬೇಟೆ, ಅರಮನೆ, ಆಸ್ತಿ, ಇನ್ನಾದರೂ ಸಾಯಬೇಕು, ಕೆಂಡದ ಗಂಡು ಇತ್ಯಾದಿ. ಪ್ರಶಸ್ತಿಗಳು: ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಲಂಕೇಶ್ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ನೃಪತುಂಗ ಪ್ರಶಸ್ತಿ ಮುಂತಾದಂತಹ ಪ್ರಶಸ್ತಿಗಳು ಲಭಿಸಿವೆ. ರುದ್ರಪ್ಪನ ಖಡ್ಗ ಕಥೆಯಲ್ಲಿ ಬರುವ ಪಾತ್ರಗಳು: ರುದ್ರಪ್ಪ, ಈತ ಗೌರವ್ವನ ಗಂಡ. ಗೌರವ್ವ ರುದ್ರಪ್ಪನ ಹೆಂಡತಿ. ರಾಚಪ್ಪ ರುದ್ರಪ್ಪನ ಸಹೋದರ. ನಿಂಗಜ್ಜಿ ಅಥವಾ ನಿಂಗವ್ವ, ಈಕೆ ಗೌರವ್ವನ ತಾಯಿ. ಕನ್ನೀರವ್ವನ ಬಾವಿ, ಊರಿನ ಪ್ರಾಚೀನ ಕಾಲದ ತಳವೇ ಪತ್ತೆಯಿಲ್ಲದ ಪ್ರಾಚೀನ ಬಾವಿ. ವೀರಭದ್ರ, ಊರಿನ ಕೋಟೆ ವೀರಭದ್ರ ಗುಡಿಯ ಆರಾಧ್ಯ ದೈವ. ಕೊಟ್ರ, ಊರಿನ ಚಾಡಿಕೋರ. ಖಡ್ಗ, ರುದ್ರಪ್ಪನ ತಂದೆಯ ಹೆಗ್ಗುರುತು. ರುದ್ರಪ್ಪ ಪೊಗದಸ್ತಾಗಿ ಊಟ ಮಾಡಿ ನೀಟಾಗಿ ಡ್ರೆಸ್ಸು ಮಾಡಿಕೊಂಡು ಅಂಗಳದ ಕಟ್ಟೆಯ ಮೇಲೆ ಕುಳಿತುಕೊಂಡು ಯಾರಾದರೂ ಕಣ್ಣಿಗೆ ಬಿದ್ದರೆ ಸಾಕು ಅವರನ್ನ ಮನೆಗೆ ಕರೆತಂದು ಉಪ್ಪಿಟ್ಟು ಕಾಫಿ ಮಾಡಲು ತನ್ನ ಹೆಂಡತಿಗೆ ಆಜ್ಞೆ ಮಾಡಿ ಅವನ ಅಪ್ಪ ಮತ್ತು ಅವರಿಂದ ಬಂದ ಖಡ್ಗದ ಬಗ್ಗೆ ಪುಂಖಾನುಪುಂಖವಾಗಿ ಮಾಹಿತಿ ಹರಿಬಿಡುತ್ತಿದ್ದನು. ಬಂದವರಿಗೆಲ್ಲ ತುಕ್ಕು ಹಿಡಿದು ತೊಲೆಯಲ್ಲಿ ವಿಶ್ರಾಂತಿ ಸ್ಥಿತಿಯಲ್ಲಿದ್ದ ಖಡ್ಗವನ್ನು ತೋರಿಸಿ ಹೆಮ್ಮೆ ಪಡುತ್ತಿದ್ದನು. ಗೌಡರ ಮನೆಯಲ್ಲಿ ಅಪ್ಪನ ಆಸ್ತಿ ವಿಚಾರಕ್ಕಾಗಿ ಹೊರಟ ರುದ್ರಪ್ಪನಿಗೆ ಅವನ ಸಹೋದರನಿಂದ ಸಿಕ್ಕಿದ್ದು ಕೇವಲ ತಂದೆಯ ಖಡ್ಗ.
ಅಲ್ಲಿಂದೀಚೆಗೆ ರುದ್ರಪ್ಪ ಬದಲಾಗಿ ಹೋದನು. ಯಾರೊಂದಿಗಾದರೂ ಖಡ್ಗದ ಬಗ್ಗೆ ಹೇಳದ ಹೊರತು ಊಟ ಮಾಡುತ್ತಿರಲಿಲ್ಲ. ಖಡ್ಗದ ವಿಚಾರವಾಗಿ ತನ್ನ ಪತ್ನಿ ಮತ್ತು ನಿಂಗವ್ವನ ಮೇಲೆ ಹರಿಹಾಯುತ್ತಿದ್ದನು. ಖಡ್ಗ ರುದ್ರಪ್ಪನಿಗೆ ಒಣ ಪ್ರತಿಷ್ಠೆಯ ಸಂಕೇತವಾಗಿತ್ತು. ಖಡ್ಗದ ದೆಸೆಯಿಂದ ರುದ್ರಪ್ಪ ಹೊಲ ಮನೆ ಕೆಲಸಗಳಲ್ಲಿ ತಲೆ ಹಾಕದೆ ಖಡ್ಗದ ಗುಣಗಾನ ಮಾಡುತ್ತಾ ಸೋಂಬೇರಿಯಾಗತೊಡಗಿದ್ದನು. ಇದನ್ನರಿತ ತಾಯಿ ಮತ್ತು ಮಗಳು ರುದ್ರಪ್ಪನಿಗೆ ತಿಳಿಯದಂತೆ ಖಡ್ಗ ಮಾಯ ಮಾಡಲು ಅದನ್ನು ಯಾರಿಗೂ ಕಾಣದಂತೆ ಕದದ ಹಿಂದಿನ ನೆಲ ಅಗೆದು ಖಡ್ಗವನ್ನು ಹುಗಿದು ಅದರ ಮೇಲೆ ಜೋಳದ ಗುಮ್ಮಿ ಸುರಿಸಿಬಿಟ್ಟರು. ಆದರೆ ರುದ್ರಪ್ಪ ಹೇಗೋ ಪತ್ತೆ ಮಾಡಿ ಹೆಂಡತಿ ಮತ್ತು ಅತ್ತೆ ಮೇಲೆ ಬೈಗುಳ ಮಳೆ ಸುರಿಸಿ ಎಚ್ಚರಿಕೆ ನೀಡಿದ್ದನು. ಹೆಂಡತಿ ಮತ್ತು ಅತ್ತೆ ಎರಡನೇ ಬಾರಿ ಬಹಳ ಯೋಚಿಸಿ, ನಮ್ಮ ಜೀವ ಹೋದರೂ ಸರಿಯೇ, ಈ ಬಾರಿ ಖಡ್ಗವನ್ನು ಊರಿನ ಪ್ರಾಚೀನ ಬಾವಿಯಾದ ಕನ್ನೀರವನ ಬಾವಿಗೆ ಹಾಕಿಸಿಬಿಡೋಣ ಎಂದು ನಿರ್ಧರಿಸಿ ರಾತ್ರಿ ವೇಳೆ ಬಾವಿಯೊಳಗೆ ಖಡ್ಗ ಎಸೆದು ಬಂದರು. ಮರುದಿನ ಖಡ್ಗ ಕಾಣದ ರುದ್ರಪ್ಪ ರೌದ್ರಾವತಾರ ತಾಳಿ ಆ ಖಡ್ಗ ಎಲ್ಲೇ ಇದ್ದರೂ ತರದೆ ಬಿಡೆನು ಎಂದು ಶಪಥ ಮಾಡಿ ಊರಮ್ಮನ ಗುಡಿಯ ಮುಂದಿದ್ದ ಚಾಡಿಕೋರ ಕೊಟ್ರನಿಂದ ತನ್ನ ಅತ್ತೆ ಮತ್ತು ಹೆಂಡತಿ ಹಿಂದಿನ ರಾತ್ರಿ ಕನ್ನೀರವನ ಗುಡಿ ಮುಂದೆ ನಡೆದು ಹೋದ ವಿಚಾರ ತಿಳಿದ ರುದ್ರಪ್ಪ ಹೇಳದೆ ಕೇಳದೆ ಆಳ ಅಗಲ ಅರಿವಿಲ್ಲದ ಭೂತ ಪ್ರೇತ ಆವಾಸ ಸ್ಥಾನ ಎಂದು ಊರಿನವರು ನಂಬಿದ್ದ ಕನ್ನೀರವನ ಬಾವಿಗೆ ಬಿದ್ದು ಬಿಟ್ಟನು. ವಿಚಾರ ತಿಳಿದು ಊರಿನ ಮಂದಿಯೆಲ್ಲ ಅಲ್ಲಿ ಜಮಾಯಿಸಿದರು. ಅತ್ತೆ ಮತ್ತು ಮಗಳು ರುದ್ರಪ್ಪ ತೀರಿಕೊಂಡನು ಎಂದು ಎದೆ ಬಡಿದು ಅಳುವಷ್ಟರಲ್ಲಿ ರುದ್ರಪ್ಪ ಬಾವಿಯೊಳಗಿನಿಂದ ಖಡ್ಗವನ್ನು ಹಿಡಿದು ಹೊರಬಂದನು. ಖಡ್ಗದ ಸಲುವಾಗಿ ಮನೆ ಬಿಡಲು ಸಿದ್ಧನಾದ ರುದ್ರಪ್ಪನಿಗೆ ಅತ್ತೆ ಪಂಚಾಯಿತಿ ಸೇರಿಸಿ ರುದ್ರಪ್ಪ ಊರು ಬಿಡದಂತೆ ತಡೆಯಲು ಮುಂದಾದಳು. ಆದರೆ ಖಡ್ಗದ ಹುಚ್ಚು ಮೊದಲಿಗಿಂತಲೂ ಈಗ ಹೆಚ್ಚಾಯಿತು ರುದ್ರಪ್ಪನಿಗೆ. ಒಂದು ದಿನ ಕೊಟ್ಟೂರಿನ ಬೆಣ್ಣೆ ಬಸವರಾಜನ ತಂಡದ ಸಮಳವಾದನ ಸದ್ದು ಕಿವಿಗೆ ಕೇಳಿ ರುದ್ರಪ್ಪ ಹೊರಬಂದು ನೋಡಿದಾಗ ಅಲ್ಲಿ ವೀರಭದ್ರ ವೇಷಧಾರಿ ಮತ್ತು ಅವನ ಉಡುಪುಗಳನ್ನು ನೋಡುತ್ತಾ ವಾದ್ಯ ನುಡಿಸುವ ಶಬ್ದ ಕೇಳಿ ರುದ್ರಪ್ಪ ಗಡಗಡ ನಡುಗುತ್ತಿದ್ದುದನ್ನು ಕಂಡ ನಿಂಗವ್ವನ ತಲೆಯಲ್ಲಿ ಉಪಾಯ ಹೊಳೆದಂತಾಗಿ ಸರಸರನೆ ಮನೆಯಲ್ಲಿದ್ದ ರುದ್ರಪ್ಪನ ಖಡ್ಗವನ್ನು ಸೀರೆಯಲ್ಲಿ ಯಾರಿಗೂ ಕಾಣದಂತೆ ಬಚ್ಚಿಟ್ಟುಕೊಂಡು ಕೋಟೆ ವೀರಭದ್ರನ ದೇವಾಲಯಕ್ಕೆ ತೆರಳಿ ವೀರಭದ್ರ ದೇವರಿಗೆ ಆ ಖಡ್ಗ ಒಪ್ಪಿಸಿ ಬಂದು ಬಿಟ್ಟಳು. ಮತ್ತೆ ಮೂರನೇ ಬಾರಿ ಖಡ್ಗ ಕಾಣಿಸದಿದ್ದಾಗ ರುದ್ರಪ್ಪ ಕೂಗಾಡಲು ನಿಂಗವ್ವ ಸತ್ಯ ಮರೆಮಾಚದಂತೆ ವೀರಭದ್ರಪ್ಪನ ಗುಡಿಯಲ್ಲಿ ಆಯ್ತೆ, ನೀನು ಗಂಡಸಾಗಿದ್ರೆ ಹೋಗಿ ತಕ್ಕೊಂಬ ಎಂದು ನಗಾಡಿದಳು. ಅತುಲ ಪರಾಕ್ರಮಗಳಿಂದ ಗುಡಿಗೆ ಹೋದ ರುದ್ರಪ್ಪ ವೀರಭದ್ರ ದೇವನ ರೌದ್ರಾವತಾರಗಳನ್ನು ನೆನೆಸಿಕೊಂಡು ಭಯಭೀತನಾಗಿ ಖಡ್ಗ ತರಲು ಸಾಧ್ಯವಾಗದೆ ಪಿತ್ರಾರ್ಜಿತ ಪರಾಕ್ರಮ ಕಳೆದುಕೊಂಡವನಂತೆ ಮನೆಯ ಕಟ್ಟೆಯ ಮೇಲೆ ಶಾಂತವಾಗಿ ಕುಳಿತು ಬಿಟ್ಟನು. ಹೀಗೆ ಈ ಕಥೆಯಲ್ಲಿ ಗಂಡಿನ ಅಹಂಕಾರ ಮತ್ತು ಹೆಣ್ಣಿನ ಅಳಲು ಕಥೆಯ ಉದ್ದಕ್ಕೂ ಕಾಣಬಹುದಾಗಿದೆ. ಆಸ್ತಿ ಇಲ್ಲದಿದ್ದರೂ ಶ್ರೇಷ್ಠ ವಂಶದವನೆಂಬ ಒಣಜಂಬದಿಂದ ಬೀಗುತ್ತಾ ದುಡಿಯದೆ ಸೋಮಾರಿಯಾಗಿದ್ದ ರುದ್ರಪ್ಪನ ವ್ಯಕ್ತಿತ್ವದ ಪ್ರತೀಕವಾದ ತುಕ್ಕು ಹಿಡಿದ ಖಡ್ಗ ಅವನ ಪೊಳ್ಳು ಪ್ರತಿಷ್ಠೆಯ ಸಂಕೇತವಾಗಿ ಮೂಡಿಬಂದಿದೆ.